ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಒಡಂಬಾಳು Padmavathi channelಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಕಳೆದ ವಿಡಿಯೋದಲ್ಲೆಲ್ಲ ನಾನು ಮದುವೆದು ಮತ್ತು ಉದ್ಯೋಗದ್ದು ಸಾಕಷ್ಟು ಜನ ಕೇಳಿದ್ರಿ. ಅದನ್ನು ಸಾಕಷ್ಟು ಜನಕ್ಕೆ ಅದಕ್ಕೆ ನಾನು ಅದನ್ನು ಏನು ಪ್ರಶ್ನೆ ಬರುತ್ತೆ ಅಂತ ನಿಮಗೆ ನೀವೇ ನೋಡ್ಕೊಳ್ಳಿ ಅಂತ ಹೇಳಿದ್ದೆ. ಇವತ್ತು ಅದೇ ರೀತಿಯಲ್ಲಿ ಯಾವುದೋ ಒಂದು ವ್ಯಾಪಾರ ಮಾಡಬೇಕು ಅಂತಿರ್ತೀರ, ಅದು ಮಾಡ್ಬೋದಾ ಬೇಡವಾ? ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಇರುತ್ತೆ. ಒಬ್ಬರು ಬಟ್ಟೆ ವ್ಯಾಪಾರ ಮಾಡ್ಬೋದಾ, ಅಯ್ಯೋ ಮಾಡ್ಬೋದೋ ಬೇಡವೋ, ನಮ್ಮ ಹೆಸ್ರಿಗೆ ಆಗ್ಬರುತ್ತೋ ಇಲ್ವೋ ಅಂತ ಕೆಲವರು ಇಲ್ಲ ಪ್ರಾವಿಷನ್ ಸ್ಟೋರಿಗೆ ಕಣ, ಅದು ವ್ಯಾಪಾರ ಹಾಗೆ ಆಗುತ್ತೆ ಅಂತ ಅದರಲ್ಲಿ ಒಬ್ಬರು ಇರ್ತಾರೆ. ಮತ್ತು ಇನ್ನೊಬ್ರಿಗೂ ಇದೇ ರೀತಿ ಒಬ್ಬೊಬ್ರಿಗೂ ಒಂದೊಂದು ರೀತಿ ಒಂದು ಮನಸ್ಸಿನ ಭಾವನೆಗಳಿರುತ್ತೆ. ಇದು ಇಡೋಣ, ಅದು ಇಡೋಣ, ಅದು ಮಾಡೋಣ ಅನ್ನೋದಿರುತ್ತೆ. ಕೆಲವ್ರಿಗೆ ನಾನಾ ರೀತಿ ಇರುತ್ತೆ. ಆ ಒಂದು ಪ್ರಶ್ನೆಗಳಿಗೆ ಉತ್ತರಗಳ್ನ ನಿಮಗೆ ನೀವೇ ಪಡ್ಕೋಬೋದು. ಮನೇಲಿ ಕೂತೆ ನೀವು ನಿಮ್ಮ ಪ್ರಶ್ನೆಗಳಿಗೆ ಉತ್ತರನ ಕಂಡ್ಕೋಬೋದು. ಯಾಕೆ ನಾನು ಮೊದಲೇ ಈಗಾಗಲೇ 2 ಸಾರಿ ಹಾಕಿರೋದ್ರಿಂದ ನಿಮಗೆ ಯಾವ ರೀತಿ ನೀವು ಅದನ್ನು ಉತ್ತರನ ಕಂಡ್ಕೋಬೇಕು ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿದೆ. ಆದರೂ ನನ್ನ ಕೊನೆಯಲ್ಲಿ ಕೂಡ ಹೇಳ್ತೀನಿ ನಾನು ಏನೇನಿದೆ ಅಂತ. ಈಗ ಬನ್ನಿ ನಾವು ಯಾವ್ಯಾವುದಕ್ಕೆ ಏನೇನು ಉತ್ತರ ಇದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇಲ್ಲಿ ನೀವು ಮನಸ್ಸಿನಲ್ಲಿ ಯಾವ ಕೆಲಸ ಮಾಡಿದ್ರೆ ಲಾಭ ಆಗುತ್ತೆ ಅಂತ ಆ ರಾಮ, ಸೀತೆ, ಲಕ್ಷ್ಮಣನ ಮತ್ತು ಆಂಜನೇಯನ ಮನಸಾರೆ ತಿಳ್ಕೋಬೇಕು. ಅವ್ರನ್ನ ಮನಸ್ಸಲ್ಲಿ ತಿಳ್ಕೊಂಡು ನಮಗೆ ಯಾವ ಒಂದು ಉದ್ಯೋಗ ಅಥವಾ ಈ ವ್ಯಾಪಾರದಲ್ಲಿ ಜಯ ಸಿಗುತ್ತೆ, ಯಾವುದು ಏಳಿಗೆ ಆಗುತ್ತೆ ಅಥವಾ ನಮ್ಗೆ ಯಾವ ಅಭಿವೃದ್ಧಿ ಆಗುತ್ತೆ ಅಂತ ತಿಳ್ಕೊಬೇಕು. ಮನಸ್ಸಿನ ಅಂದ್ಕೊಂಡು ನಿಮ್ಮ ಕಿರು ಬೆರಳು ಅಥವಾ ಮಧ್ಯದ ಬೆರಳು ಅಥವಾ ಉಂಗುರ ಬೆರಳು ಅಥವಾ ಯಾವುದೂ ಆಗಲಿಲ್ಲ ಅಂದರೆ ಒಂದು ಯಾವುದಾದ್ರೂ ಒಂದು ಕಡ್ಡಿ ರೀತಿಲಿರೋ ಅಥವಾ ಒಂದು ಪೆನ್ನು ತಗೋಬೇಕಾಗುತ್ತೆ. ಕಣ್ಣು ಮುಚ್ಕೊಂಡು ನಿಮ್ಮ ಮನಸ್ಸಿಗೆ ಯಾವ ಒಂದು ಸಂಖ್ಯೆ ಬರುತ್ತೋ ಅದನ್ನು ಇಟ್ಟು ನೋಡಬೇಕು. ಇಟ್ಟು ನೋಡಿದಾಗ ನಾನು ಈ ಫಲಗಳು <coughs> ಈಗ ಹೇಳ್ತೀನಿ, ಅದನ್ನು ನೀವು ತಿಳ್ಕೊಬೇಕಾಗುತ್ತೆ ವೀಕ್ಷಕರೇ. ಬನ್ನಿ, ಈಗ ನಾನು ಮೊದಲನೆಯದಾಗಿ ಜಾಂಬವಂತ ಅಂತ ಬಂತು ಅಂತ ತಿಳ್ಕೊಳ್ಳಿ. ನೀವು ಅಲ್ಲಿ ಒಂದು ಕೈನ ನಿಮ್ಮ ಬೆರಳನ್ನೋ ಅಥವಾ ಕಡ್ಡಿಲೋ ಇಟ್ಟು ನಿಮ್ಮ ಒಂದು ಪ್ರಶ್ನೆ ಇಟ್ಟು ನೋಡ್ತಿದ್ದೀರಾ ಅಂದರೆ ಮೊದಲನೆಯದಾಗಿ ಜಾಂಬವಂತ 1ನೇ ನಂಬರ್ ಅದು ಬಂತು ಅಂದರೆ ನಿಮ್ಮ ವ್ಯಾಪಾರ ಮಾಡು, ಅಧಿಕವಾಗಿ ಲಾಭ ಆಗುತ್ತೆ. ನೀವು ಯಾವುದು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರೋ ಆ ಲಾಭ ಆಗುತ್ತೆ, ಮಾಡು ಅನ್ನೋದು ಬರುತ್ತೆ. ಎರಡನೇದು ಅಂಗದ ಅಂತ ಬರುತ್ತೆ. ಅಂಗದ ಅಂತ ಎರಡನೇದು ಬಂದಾಗ ನಿಮಗೆ ಅದರಲ್ಲಿ ಬರುವಂಥದ್ದು ಮೂಲ ದ್ರವ್ಯದ ವ್ಯಾಪಾರ ಮಾಡು.
ಅದರಲ್ಲಿ ಸಫಲವಾಗುವೆ, ನಿಮಗೆ ಬಯಸಿದ್ದು ಅದರಲ್ಲಿ ಸಫಲ ಸಿಗುತ್ತೆ, ಅಂದರೆ ನಿಮಗೆ ಒಳ್ಳೆಯದು ಆಗುತ್ತೆ ಅನ್ನೋದು ಬರುತ್ತೆ. ಯಾವುದು? ಅಂಗದ ಅನ್ನೋದು. ಮೂರನೇದು ಹನುಮಂತ. ಮೂರನೇದು ಹನುಮಂತ ಅಂತ ಬರುತ್ತೆ. ಇದನ್ನು ನಾವು ನಿಮ್ಮ ಒಂದು ಕಡ್ಡಿಯಲ್ಲಿ ಆ ಒಂದು ಹೂವಿನಲ್ಲಿ ಇಕ್ಕಿದ್ದೀರಾ ಎಲೆ ಒಳಗಡೆ ಅಂತಂದರೆ ವ್ಯಾಪಾರ ಮಾಡು, ನೀನು ಬಯಸಿರುವಂಥ ವ್ಯಾಪಾರ ಮಾಡು, ಒಳ್ಳೆಯದಾಗುತ್ತೆ ಅನ್ನೋದು ಬರ್ತಾ ಇದೆ. ಮತ್ತು ನಾಲ್ಕನೇದು ವಾಲಿ ಅಂತ ಬರುತ್ತೆ. ವಾಲಿ ಅನ್ನೋದಕ್ಕೇನಾದ್ರು ನಿಮ್ಮ ಒಂದು ಬೆರಳೋ ಅಥವಾ ನೀವು ಏನೋ ಒಂದು ಕಡ್ಡಿನೋ ಅಥವಾ ಏನೋ ಒಂದು ಗುರುತಿನ ಚೀಟಿ ಅಲ್ಲಿ ಇಕ್ಕಿದ್ದೀರಾ ಗುರುತಿಂದು ಅಂತಂದಾಗ ವಾಲಿದೇನಾಗುತ್ತೆ, ನೀನು ಮೂಲ ದ್ರವ್ಯದ ವ್ಯಾಪಾರ ಮಾಡಬೇಡ, ಅದು ನಿಮಗೆ ಹಾನಿ ಅಂತ ಬರುತ್ತೆ. ಹಾನಿ, ಅದರಿಂದ ಏನೇ ರೀತಿ ಲಾಭ ಇಲ್ಲ, ಹಾನಿ ಆಗುತ್ತೆ, ಅಂದರೆ ಹಣನ ಕಳ್ಕೊಳ್ತೀರಾ ಅನ್ನೋದು ಬರುತ್ತೆ. ಐದನೇದು ನಿಮಗೆ ನಲ ಅಂತ ಬರುತ್ತೆ. ಐದನೇದು ನಲ ಅಂತ ಬರುತ್ತೆ. ನಲ ಅಂತ ಬಂದಾಗ ನಿಮ್ಮ ಮೂಲ ಬಂಡವಾಳ ಮಾಡು, ವ್ಯಾಪಾರ ಮಾಡು, ಅಧಿಕವಾಗಿ ಲಾಭ ವ್ಯಾಪಾರ ಆಗುತ್ತೆ. ಅಂದರೆ ಐದನೇ ನಂಬರ್ ನಾನು ಹೇಳ್ತಿರೋದು, ಐದನೇ ನಂಬರು ನಲ ಅಂತ ಬಂದಾಗ ಅದು ಬರುತ್ತೆ ನಿಮಗೆ. ಮತ್ತು ಆರನೇದು ನೀಲ. ಆರನೇದು ನೀಲ, ಅದು ಏನಾದರೂ ಬಂತು ನಿಮಗೆ ಅಂದರೆ ಖಂಡಿತ ವ್ಯಾಪಾರ ಮಾಡಲೇಬೇಡ, ನಿನಗೆ ಯಾವುದೇ ರೀತಿ ಲಾಭ ಆಗೋಲ್ಲ ಅಂತ ಬರುತ್ತೆ. ಇನ್ನೊಂದು ಏಳನೇದು ಸುಗ್ರೀವ. ಸುಗ್ರೀವ ಏಳನೇದು ಬಂತು ಅಂದರೆ ಯಾವುದೋ ಒಂದು ಧಾತು ದ್ರವ್ಯದ ವ್ಯಾಪಾರ ಮಾಡ್ತಲೂ ಬಯಸ್ತಾ ಇದ್ದೀರಾ, ಅದರಿಂದ ಭಾಳ ಹಾನಿ ಇದೆ ಅನ್ನೋದು ಬರುತ್ತೆ. ನೀವು ಯಾವುದಾದ್ರೂ ಒಂದು ಧಾತು ದ್ರವ್ಯದ, ದ್ರವ್ಯ ಅಂದರೆ ಗೊತ್ತಲ್ವ, ಮಾಡಲು ವ್ಯಾಪಾರ ಮಾಡಲು ಬಯಸ್ತಿದ್ದೀರಾ, ಆದರೆ ಅದರಿಂದ ಭಾಳ ಹಾನಿ ಇದೆ, ಅದರಲ್ಲಿ ಯಾವುದೇ ರೀತಿ ತೊಂದರೆ ಇದೆ, ಏನು ಲಾಭ ಇಲ್ಲ ಅನ್ನೋದು ಬರುತ್ತೆ. ಇನ್ನು ಎಂಟನೇದು ಏನು ಬರುತ್ತೆ? ವಿಭೀಷಣ. ಎಂಟನೇದು ಬಂದು ವಿಭೀಷಣ ಅಂತ ಬರುತ್ತೆ. ಇದಕ್ಕೆ ಬಂದು ನೀವು ಆ ಎಲೆ ಒಳಗೆ ನಿಂತ್ಕೊಂತು ಅಂತಂದರೆ ಜೀವ ಮತ್ತು ಮೂಲ ದ್ರವ್ಯದ ವ್ಯಾಪಾರ ಮಾಡು ಸಫಲವಾಗುವೆ. ಅಂದರೆ ಯಾವುದಾದ್ರು ನೀವು ಒಂದು ಜೀವ ಮತ್ತು ಮೂಲ ದ್ರವ್ಯದ ವ್ಯಾಪಾರ ಮಾಡು ಅಂದರೆ ಸಫಲ ಆಗುವೆ ಅಂತ ಅಂದರೆ ಒಳ್ಳೆಯದಿದೆ, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ ಅನ್ನೋದು ಬರುತ್ತೆ. ಮತ್ತು ಈಗ ಒಂಬತ್ತನೇದು ನೋಡೋಣ. ಒಂಬತ್ತನೇದು ಬಂದು ಶ್ರೀರಾಮ ಅಂತ ಬರುತ್ತೆ. ಶ್ರೀರಾಮ ಅಂತ ಬಂದಾಗ ನಿಮಗೆ ವ್ಯಾಪಾರ ಮಾಡಬೇಡ, ಬಂಡವಾಳ ಸಹಿತ ಹಾನಿ ಆಗುತ್ತೆ ಅಂತ ಬರುತ್ತೆ. ಬಂಡವಾಳ ವ್ಯಾಪಾರ ಯಾವುದೇ ರೀತಿ ಮಾಡೋಕ್ಕೆ ಹೋಗಬೇಡ, ನಿನಗೆ ಬಂಡವಾಳದಿಂದ ಹಾನಿ ಆಗುತ್ತೆ, ಯಾವುದೇ ರೀತಿ ವ್ಯಾಪಾರ ಅಭಿವೃದ್ಧಿ ಇಲ್ಲ ಅನ್ನೋದು ಬರುತ್ತೆ. ಇನ್ನೊಂದು ಲಾಸ್ಟ್ನೇದೇನು, ಹತ್ತನೇದು ಬಂದು ಲಕ್ಷ್ಮಣ.
ಈ ಲಕ್ಷ್ಮಣ ಅಂತ ನಿಮ್ಮ ಪೆನ್ನಲ್ಲೋ ಬೆರಳಲ್ಲೋ ನೀವು ನಿಲ್ಲಿಸ್ಕೊಂಡ್ರಿ ಅಂದರೆ ವ್ಯಾಪಾರ ಮಾಡುವುದರಿಂದ ನಿಶ್ಚಯವಾಗಿ ನಿಮಗೆ ಅಧಿಕವಾಗಿ ಲಾಭ ಆಗುತ್ತೆ, ಅಧಿಕವಾದಂಥ ಲಾಭ ಪಡ್ತೀರಾ. ಇದನ್ನು ಪ್ರಯತ್ನ ಮಾಡಿ ಅಂತ ಬರುತ್ತೆ ವೀಕ್ಷಕರೇ. ಈಗ ಇದನ್ನೆಲ್ಲ ನೀವು ತಿಳ್ಕೊಂಡಿದ್ದೀರಾ, ಯಾವುದು ಏನೇನು ಬರುತ್ತೆ ಅಂತ ಗೊತ್ತಿದೆ ಈಗ. ಯಾಕೆಂದರೆ ಆಗಲೇ ಇದು ಮೂರನೇ ಬಾರಿ ನಾನು ಇದನ್ನು ಹಾಕ್ತಿರೋದು. ಅಂದರೆ ಚಿತ್ರ ಒಂದೇ ಇರುತ್ತೆ, ಫಲಾಫಲಗಳು ಬೇರೆ ಬೇರೆ ಇರುತ್ತೆ. ಅವವ ಒಂದು ತಕ್ಕನೆಗೆ ಈಗ ನಾನು ಮೊದಲು ಒಂದು ವಿವಾಹದ ಹಾಕಿದ್ದೆ, ನಂತರ ಒಂದು ಉದ್ಯೋಗದ ಹಾಕಿದ್ದೆ, ಈಗ ಬಂದು ವ್ಯಾಪಾರ ಲಾಭ ಫಲಗಳು ಹೇಳೋ ಅಂಥದ್ದನ್ನ ನಾನು ಹೇಳಿದ್ದೀನಿ ಈಗ. ಅಂದರೆ ನೀವು ಅಂದ್ಕೊಳ್ಬೋದು ಇದನ್ನೇನಪ್ಪ ಹಾಕಿದ್ನೇ ಹಾಕ್ತಾ ಇದ್ದಾರೆ ಅಂತ. ನಾನು ಮೊದಲೇ ಹೇಳ್ದಂಗೆ ಚಿತ್ರ ಒಂದೇ, ಫಲಾಫಲಗಳು ಲಾಭ ನಷ್ಟಗಳು ಬೇರೆ ಬೇರೆ ಇರುತ್ತೆ. ಇದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ಅದು ಗೊತ್ತಾಗುತ್ತೆ ಏನು ಏನು. ನೀವು ಸರಿಯಾದ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಇದರಲ್ಲಿ ಲಾಭ ನಷ್ಟಗಳ ಏನು ನಾವು ಮಾಡ್ಕೊತಾ ಇದ್ದೀವಿ, ಏನು ನಾವು ಕಳ್ಕೊಳ್ತಿದ್ದೀವಿ, ಏನು ನಾವು ಪಡ್ಕೊಳ್ತೀವಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೀವು ನೋಡ್ಕೊಳ್ದೆ ಮಿಸ್ ಮಾಡಿಕೊಂಡು ಸ್ಕಿಪ್ ಮಾಡ್ಕೊಂಡು ಹೋದರೆ ನಿಮ್ಮ ಹಣೆ ಬರನ ನೀವೇ ಬರ್ಕೋಬೇಕಾಗುತ್ತೆ. ಬಾಂಧವರೇ, ಈ ಒಂದು ಸಂದೇಶಕ್ಕೆ ಸಾಕಷ್ಟು ಜನ ಕೇಳ್ತಾ ಇರ್ತೀರ, ಇದು ಮಾಡ್ಬೋದಾ, ಅದು ಮಾಡ್ಬೋದಾ, ಹೆಂಗೆ ಮಾಡ್ಬೋದು, ಯಾರ ಹೆಸ್ರಲ್ಲಿ ಮಾಡಬೇಕು, ಹೆಂಗೆ ಮಾಡಬೇಕು, ಪ್ರತಿಯೊಂದು ನೀವು ಕೇಳ್ತಿದ್ದಾಗ ಇದಕ್ಕಾಗಿ ನೀವು ಕೂತ್ಕೊಂಡು ನಿಮ್ಮ ಮನೆಯಲ್ಲೇ ನೀವು ನಿಮ್ಮ ಉತ್ತರನ ಕಂಡ್ಕೋಬೋದು. ಯಾವುದೇ ಒಂದು ರೂಪಾಯಿ ಖರ್ಚಿಲ್ದಂಗೆ ಕೂಡ ನಿಮ್ಮ ಉತ್ತರ ನಿಮ್ಮ ಮನೆಯಲ್ಲಿ ನಿಮ್ಮ ಭವಿಷ್ಯನ ನೀವು ತಿಳ್ಕೊಬೋದು ಅಂತ ಹೇಳ್ತಾ ಒಂದು ಬಾಂಧವರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾವ್ದಾದ್ರು ನಿಮಗೆ ಡೌಟ್ಸ್ ಇದ್ದರೆ ಕಾಮೆಂಟಲ್ಲಿ ಹಾಕಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.